ಹಲೋ ಹಲೋ, ಏನು ಮಾಡಕತ್ತಿ ಮನ್ಸವ? ಏನಿಲ್ಲಕ್ಕ, ಈಗ ಹೊಲಕ್ಕೆ ಹೋಗಿದ್ನೆ, ಹೊಲದಿಂದ ಈಗ ಬನ್ನಿ. ನಮ್ಮ ಜ್ಯೋತಿ ಇನ್ನೂ ಬಂದಿರ್ಕಿಲ್ಲ, ಅದಕ್ಕೆ ಆಕಿದ ದಾರಿ ನೋಡಾಕತ್ತೀನಿ ಯಾವಾಗ ಬರ್ತಾಳನ ಅಂತೇಳಿ. ಬರ್ತಾನ ತಗೋಯಕ್, ನಾಳೆ ಬೆಳಿಗ್ಗೆ ನಾನಾ ಉಂಟುಟ್ಲೆ ಬರ್ತೇನೆ. ಆಟ ಹೊಲಕ್ಕೆ ಹೋಗಿದ್ನೇ ಯವ್ವ, ಈ ವೈನಿ ಅಟ ರೊಕ್ಕ ಕೊಡ್ಬೇಕಾಗಿತ್ತ, ಅದಕ್ಕೆ ನಾನು ಒಂದು ಎರಡು ದಿನ ಹೋಗಿ ಆಕಿದ ಮುಟ್ಸಿರಾತು, ಮತ್ತು ಅತ್ತ ತೊಗೊಂಡ ಹೋದ್ಲು ಅಂತ ಹೋಗ್ಕೋತಾಳ ಅಂತೇಳಿ ಆಕಿದ ಮುಟ್ಸಿರಾತು ಅಂತೇಳಿ ಹೊಲಕ್ಕೆ ಹೋಗಿದ್ನಿ. ಅಯ್ಯಯ್ಯ, ಏಟು ಕೊಡ್ಬೇಕಾಗಿತ್ತಕ್ಕೆ ರೊಕ್ಕ? ಅದು ಜ್ಯೋತಿದ ಕಂಪ್ಯೂಟರ್ದ ತುಂಬಾಕ ಸಾಲ್ಯಾಗ ಏನೋ ಕಂಪ್ಯೂಟರ್ ಹೇಳತ್ತಾರಂತ, ಅದಕ್ಕೆ ಅದನ್ನು ತುಂಬಾಕ ಒಂದು ಸಾವಿರ ರೂಪಾಯಿ ಬೇಕಂದಿದ್ಲ. ಒಂದು ಸಾವಿರ ರೂಪಾಯಿ ಅನ್ನನ್ ಕೇಳಿನಿ, ರೊಕ್ಕದ ಗಿಡ ಹಚ್ಚ ಅಂತಂದವ. ಅದಕ್ಕೆ ಇನ್ನು ಮತ್ತೆ ಇನ್ನೇನು ಮಾಡಲಿ, ಸುಮ್ಮನೆ ಎಲ್ಲಾರು ದುಡಿಯಾಕೆ ಹೋಗ್ಬೇಕಂದ್ರೆ ಈಗ ಅರ್ಜೆಂಟ್ ಬೇಕಾಗಿತ್ತ, ಈಕೆ ವೈನಿ ಕೊಟ್ಲ. ಯವ್ವ, ಒಂದು ಸಾವಿರ ರೂಪಾಯ್ಗೆ ಒಂದು ನೂರು ರೂಪಾಯಿ ಬಡ್ಡಿ ಹಾಕಿ ಕೊಡ್ಬೇಕಂತ. ಮೊದಲ ವೈನಿ ಜೀನ್ ಹಂಕ, ಮತ್ತು ಇನ್ನೇನು ಮಾಡೋದು, ಹೆಂಗಾರ ಹಾಳಾಗಿ ಹೋಗತ್ ಬಿಡತ್ತಂತೇಳಿ ಹೋದ್ನಿ. ಮೊನ್ನೆ ನಿನ್ನೆ ಎರಡು ದಿನ ಹೊಲಕ್ಕೆ ಹೋದ್ನಿ, ಇವತ್ತು ಒಂದಿನ ಹೋಗಿ ಬಂದ್ಬಿಡ್ತೇನೆ, ಮುಗಿದು ಹೊಕ್ಕತ್ತಿತ್ತ. ಎಷ್ಟು ಒಂದು ಎರಡು ನೂರು ಎರಡು ನೂರು ಆರುನೂರು ರೂಪಾಯಿ ಬರ್ತಾವ, ಆರುನೂರು ಕೊಟ್ಟು ಹೊಕ್ಕೇನಿ. ಇನ್ನು ಐದುನೂರು ರೂಪಾಯಿ ಕೊಡೋದು ಉಳಿತೈತಕಿ. ಎಲ್ಲಿ ಉಸಾಬರಿಯವ್ವ, ಮತ್ತು ಇನ್ನೊಮ್ಮೆ ಬಂದಾಗ ಕೊಡ್ತಾನೆ, ಮತ್ತು ಅತ್ತ ನಾನು ರೊಕ್ಕ ತೊಗೊಂಡು ಹೋದ್ಲಂತ ಹೋಗ್ಕೋತಾಳ. ಅದಕ್ಕೆ ಮೊದ್ಲು ಮನ್ಯಾಗ ಮಾಡಿನೂ ಒದ್ರಾಕತ್ತಾಳ, ಬಿಟ್ರೂ ಒದ್ರಾತಾಳ. ನಂದರ ಜಲಮ್ ಸಾಕಾಗೈತಿ ಅಕ್ಕ, ಸಿಕ್ಕ್ರೆ ಹುಡುಕ್ಯಾಡಿ ಬರೋನು ಏನೋ ಒಂದು ನನ್ನ ಜ್ಯೋತಿಗೆ ಒಂದು ನೆಲೆ ಸಿಕ್ಕರೆ ಸಾಕಾಗೈತಿ ನನಗೆ, ಅದ ಒಂದು ಚಿಂತೆ ನೋಡು. ಆಯ್ತು ತಗೋ, ನಮ್ಮ ಸಂಜುಗ ಅವನು ಇದಕ್ಕೆ ಹೊಂಟಾನ ಬೇರೆ ಊರಿಗೆ, ಅದಕ್ಕೆ ನಾನು ಮಂಜು ಮತ್ತು ನೀನು ಹೋಗಿ ಬರೋಣ, ಮೂರು ಜನ ಕುಡಿ. ಜ್ಯೋತಿನೂ ಕರ್ಕೊಂಬಿಡು ಸುಮ್ಮನೆ, ಅಲ್ಲಿ ಯಾಕೆ ಇಡ್ತಿ ಎಲ್ಲ ನಿಗ್ರದಾಗ, ಮತ್ತು ಅವ್ವಗ ನಿಗ್ರ ಹಾಕ್ತಾಳಕಿ ವೈನಿ. ಜ್ಯೋತಿನೂ ಕರ್ಕೊಂಬಿಡು ಸುಮ್ಮನೆ. ಜ್ಯೋತಿನೂ ಕರ್ಕೊಲೆ ಅಕ್ಕ, ಬ್ಯಾಡ್ ತಗೋ, ಮನ್ಯಾಗ ಇರ್ತಿದ್ಲಲ್ಲ ಆಕಿ, ಸುಳ್ಳ ಎಲ್ಲಿ ಕರ್ಕೊಂಡು ಎಲ್ಲಿದೇವ ಇವ್ರನ್ನೆಲ್ಲ. ಏ ಕರ್ಕೊಂಬಿಡವಾ ತಂಗಿ, ಅತ್ತ ಇಲ್ಲಿ ಬಿಟ್ರ ಒಂದು ಜೀವ, ಅತ್ತೊಂದು ಬಿಟ್ರ ಇತ್ತು ಜೀವ, ಹಿಂಗಾಕೈತಿ ಸುಳ್ಳ ಎಲ್ಲ ಅವುಗೂ ನಿಗ್ರ. ಪಾಪ ಅವು ಎಲ್ಲಿ ಮಾಡ್ತಾಳ, ನಾಳೆ ಹೋಗಿ ನೀ ಎಲ್ಲಾರ ಅಲ್ಲಿ ಬೆಂಗಳೂರ್ದಾಗ ಒಂದು ನೆಲೆ ಅಂತ ಸಿಕ್ತಂದ್ರ ನೀ ಅಲ್ಲಿ ಉಳಿದು ಆಮೇಲೆ ಹಿಂದಗಡೆ ಅವನ್ನ ಅಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗುವಂತೆ. ಆಯ್ತು ತಗೋ ಅಕ್ಕ, ನಾನು ಅಕ್ಕಿನೂ ಕರ್ಕೊಂಡ ಬೆಳಗ್ಗೆನ ತಗೊಂಡು ಬಂದ್ಬಿಡ್ತಾನೆ ತಗೋ, ಅಕ್ಕಿ ಅರಿಬಿ ನಾನು ಅರಿಬಿ. ನಾನು ಇಲ್ಲಿ ಹೊಲದಾಗ ಕೆಲಸ ಮಾಡಿದ್ನಲ್ಲ, ಅವ್ರ ಕಡೆ ಒಂದು ಎರಡು ಸಾವಿರ ರೂಪಾಯಿ ಇಸ್ಕೊಂಡೇನಿ, ಕೊಡಂತೀನಿ, ಮತ್ತು ಅಡ್ಡಾಡಕ್ಕೆ ಬೇಕಲ್ಲ ಅದಕ್ಕೆ. ಯಾಕ ನೀವೊಂದು ಎರಡು ಸಾವಿರ ರೂಪಾಯಿ ಇದ್ರೆ ತೊಗೊಂಬಿಡುವ, ಯಾವಾಗಾರ ಇದ್ದಾಗ ಕೊಡ್ತಾನೆ ಅಕ್ಕ. ಅಯ್ಯ ನನ್ನ ತಂಗ್ಯವ, ನಿನ್ನ ಬಾಳೆನ ಮೆಟ್ಟಿಗೆ ಹಚ್ಬೇಕಾದವರು ನಾವ ಯವ್ವ, ಹಿರಿಯರಾಗಿ ನಾವ ನಿಮಗೆ ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗೆ? ನಾನು ಕೊಡ್ತೇನೆ ತಗೋ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನಾ ಒಂದು ಐದು ಸಾವಿರ ರೂಪಾಯಿ ತೊಗೊಂಡೇನಿ, ಇದ್ದು ನನ್ನ ಕಡೆ ಐದು ಸಾವಿರ ರೂಪಾಯಿ ಅದಾವು ತೊಗೊಂಡೇನಿ. ನೀನು ಯಾರ್ದ ಕಡೆ ಸಾಲ ಮಾಡಕ್ಕೆ ಹೋಗ್ಬೇಡ, ಅಲ್ಲೇ ಹೋಗಿ ಯಾರ್ದೋ ನಿಮ್ಮ ಗೆಳತಿ ಮನೆ ಐತೆ ಅಂದಿಲ್ಲವ, ಅಲ್ಲಿ ಬೇಕಾದ್ರೆ ಉಳಿಯೋನು.
ಬ್ಯಾಡಕ್ಕ, ನೋಡುನು, ನೋಡಿ ಒಂದು ದಿನ ಒಂದು ರೂಮ್ ಬಾಡಿಗೆ ಉಳಿದು ಹುಡುಕ್ಯಾಡೋನು. ನಾ ಹುಡ್ಕ್ಯಾಡಕ್ಕನ್ನಕರ ಏನನ್ನ ಇದ್ದೆಲ್ಲ ನಂಗೆ ಗೊತ್ತೈತಿ, ಅಲ್ಲಿ ಏರಿಯಾಗಳು ಗೊತ್ತದಾವ. ಹೋಗುಣ ಮೊದಲು ಅಲ್ಲಿ ನೋಡೋಣ ಏನಾಕತ್ತ ಅನ್ನೋದು. ಹಾಂ
ಹ್ಞೂ ಹ್ಞೂ ಬಾ. ಎಲ್ಲ ಸುಳ್ಳ ಫೋನೇ ಮಾತಾಡ್ಕೊಂತ ಕುಂತ್ರ ಚಲೋ ಆಗೋದಿಲ್ಲ ಅದು. ಮತ್ತೆ ಅಲ್ಲಿ ವೈನಿ ಕೇಳಿಸ್ಕೊಂಡಂದ್ರೆ ಹೊಟ್ಟೆ ಖಾರ ಕಲಿಸ್ದಂಗೆ ಆಕತ್ತಕ್ಕಿಗೆ. ನೀ ಸುಳ್ಳ ನಮ್ಮೂರಿಗೆ ಹೊಂಟನಂತ ಬಾ, ಗಂಡನ ಹುಡ್ಕಾಕಂತ ಹೇಳ್ಬೇಡ. ಮತ್ತೆ ನೀ ಗಂಡ ಮನೆಗೆ ಹೋಕ್ಕಿ ಅಂದ್ರೆ ಆಕಿ ನಿಲ್ದಂಗೆ ಮಾಡ್ತಾಳ.
ಆಯ್ತು ತಗೋ ಅಕ್ಕ, ಅಷ್ಟ ಮಾಡೋನು.
ಹಾಂ, ಇಡ್ಲಿ ಫೋನೇವ?
ಹಾಂ ಅಕ್ಕ.
ಯವ್ವ, ಏನಂತ ಬೇ?
ಏನಿಲ್ಲಪ್ಪ, ನಾಳೆ ಬೆಳಿಗ್ಗೆನ ಬರ್ತಾ ಅಂತ. ನಾಳೆ ನಾನು ಒಂದಿಟ್ಟು ಚುಮ್ಮರಿ ಅದು ಕರ್ಚಿಕಾಯಿ ಮಾಡ್ಕೋತೀನಿ. ಮಾಡ್ಕೊಂಡು ನಾಳೆ ಬೆಳಿಗ್ಗೆ ಹೋಗಿ ಬಂದ್ಬಿಡು ನನ್ನ ಮಗನ. ಏನು ನೀ ಒಂದಿಟ್ಟು ಸಾಲಾಗಿ ಹೇಳ್ಕೊಂಬಿಡಪ್ಪ.
ಆತು ಬೇ ಯವ್ವ, ನಾನು ನಾಳೆ ಬರೋದಿಲ್ಲ ಅಂತ ಎರಡು ದಿನ ಹೇಳ್ಕೊಂಡಕ್ಕಿನ ಬರ್ತೀನಿ. ನಾಳೆ ಹೋದ್ರಾತಂತ. ಮತ್ತು ಅಪ್ಪಗೆ ಏನಂತ ಹೇಳ್ತೀವಿ?
ನಿಮ್ಮ ಅಪ್ಪಗೇನು ಸುಳ್ಳು ಹೇಳಿ ಹಾಕಕತ್ತನೆ? ಹಾಂ, ರಾಕ್ಷಸ ಅಕ್ಕನ್ ಮತ್ತೆ ಇದ್ದದ್ದು ಕರೆ ಹೇಳಿ ಹೊಕ್ಕೇನೆ. ಹ್ಞೂ.
ಯವ್ವ, ನಾನು ಕೂದಲು ಭಾಳ ಬಂದಾವೆ, ನಾ ಒಂದು ಸ್ಟೈಲಿಶ್ ಕಟಿಂಗ್ ಮಾಡಿಸಿ ನನ್ನ ಡ್ರೆಸ್ಸು ನನ್ನ ಸ್ಟೈಲು ನಾ ಚೇಂಜ್ ಮಾಡ್ಕೋಬೇಕು ಅನ್ನಕತ್ತೇನೆ ಬೇ. ನೀನು ನಾ ಇದಕ್ಕೆ ಇವನಗತೆ ಸಣ್ಣ ಹುಡುಗನಗತೆ ಅನ್ಸಕತ್ತಾನ ಅದಕ್ಕೆ. ಅಯ್ಯಯ್ಯೋ, ಮಾಡಿಸು, ಏನು ಯಾರು ಬೇಡ ಅಂದರು? ನೀನು ಬೇರೆ ಕಂತಿ, ನಾನು ಬೇರೆ ಕಂತರು. ನೀ ನನ್ನ ಗತೆ ನೀ ಮಾಡಿಸಿದ್ಯಲ್ಲ, ನಿನಗತೆ ನಾ ಯಾಕೆ ಮಾಡಿಸ್ಲಿಲ್ಲ? ಅವ್ವನ ಮೊದಲಿಂದ ಇಬ್ರಿಗೂ ಒಂದೇ ಮಾಡ್ಸ್ಯಾಳ, ನನಗೆ ಅದಕ್ಕೆ ಬೇರೆ ಬೇಕಾಗೈತಿ. ನಾವು ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ತೇನೆವ, ನೀರು ಕಾಸು.
ಕಟಿಂಗ್ ಮಾಡಿಸ್ಕೊಂಬರ್ತೀಯಾ? ಹಿಂಗ ಚಂದ ಇತ್ತಲ್ಲಪ್ಪ ಕೂದ್ಲ, ಹೀರೋ ಹೀರೋ ಗತೆ ಕಾಣಕತ್ತೈತಿ.
ಇನ್ನು ಮುಂದೆ ನಾ ಡೀಸೆಂಟ್ ಬಾಯ್ ಬೇ. ನಾನೊಂದು ಕೆಲಸ ಚಾಲೂ ಮಾಡ್ಬೇಕು ಅನ್ನಕತ್ತೀನಿ ಅದಕ್ಕೆ.
ಏನು ಕೆಲಸ ಅಪ್ಪ ಅದ?
ನಾನು ಇನ್ನು ಈ ಥರ T V, fridge, washing machine ಈ ಥರ ಎಲ್ಲ ಇರ್ತಾವಲ್ಲ ಬೇ ಮನ್ಯಾಗ, ಓವನು, ಇವು ಮನೆಗೆ ಯೂಸ್ ಮಾಡುವಂಥ ಪ್ರಾಡಕ್ಟ್ಗಳನ್ನ ಒಂದು ಅಂಗಡಿ ಇಡ್ಬೇಕು ಅನ್ಕೊಂಡೇನಿ. ಈಗ ಅಷ್ಟು ಸಣ್ಣದಾಗಿ ಅಂಗಡಿ ಇಡೋದು, ಮುಂದೆ ಬೆಳೀತಾ ಬೆಳೀತಾ ಅದೇನು ದೊಡ್ಡದಾತಂದ್ರೆ ಅದರಿಂದ ಏನಾರು ಮಾಡ್ಬೋದು. ಅವೇನೋ ಕೆಟ್ಟರು ಮಾಡ್ರು ನಂಗೆ ರಿಪೇರಿ ಮಾಡಕ್ಕೆ ಬರ್ತಾವೆ. ಈಗ I T I ಮಾಡಿದಾನಂತಂದ್ರೆ ಆ ರೀತಿ ನಾ ಮಾಡ್ಬೇಕು ಅನ್ಕೊಂಡೇನಿ ಬಿ. ಫಸ್ಟ್ ಮೊದಲು ಸೆಕೆಂಡ್ ಹ್ಯಾಂಡ್ ತೊಗೋತೇನೆ. ಸೆಕೆಂಡ್ ಹ್ಯಾಂಡ್ಗಳು ತೊಗೊಂಡು ತೊಗೊಂಡು ಅವನ್ನ ರಿಪೇರಿ ಮಾಡಿ ನಾ ಮಾರ್ಬಿಟ್ಟು ಮಾರಾಟ ಮಾಡೋದು. ಈ ರೀತಿ ಮಾಡಿದ್ರೆ ನಮ್ಗೆ ಉಳಿತಾಯಗಳು ಆಕ್ಕಾವೆ. ಈ ರೀತಿ ನಾನು ನಮ್ಮ ದೋಸ್ತ ಕೂಡಿ ಮಾಡ್ಬೇಕು ಅನ್ಕೊಂಡೇವಿ. ಇಬ್ಬರು ಕೂಡಿ ಪಾರ್ಟ್ನರ್ ಮೇಲೆ ಮಾಡ್ತೇವೆ. ಹಂಗೆ ಮುಂದೆ ಸಕ್ಸಸ್ ಆತಂದ್ರೆ ಅವ ತನ್ನ ತಾ ಮಾಡ್ಕೊತಾನಂತ, ನಂದು ನಾ ಮಾಡ್ಕೊತಾನಂತ ಮಾತಾಡಿದೇವಿ. ಅದು ನನಗೊಂದಿಟ್ಟು ಬಂಡವಾಳ ಬೇಕಾಗಿತ್ತು ಬಿ. ಹೌದಾನ, ಚಲೋ ಅಲ್ಲ, ಮಸ್ತಾತು. ಹ್ಞೂ, ಆದ್ರೆ ನೀ ಮಾತ್ರ ಕಲೀಪ. ಹ್ಞೂ, ನಾನಂತೂ ಮೆಡಿಕಲ್ ಕಲಿತೇನೆ. ನಾ ಎಲ್ಲ ಇಂಥ ಕೆಲಸ ಮಾಡಂಗಿಲ್ಲ, ನಾ ಮೆಡಿಕಲ್ ಕಲಿಯವನ. ಸರಿ, ನಂದು ಹೊರಗೆ ಒಂದು ಸ್ವಲ್ಪ ಕೆಲಸ ಐತಿ, ನಾನು ದೋಸ್ತಗೆ ಬರಕ್ಕೆ ಹೇಳಿದ್ನಿ, ಓಕೆನಾ? ಯವ್ವ, ನನಗೆ ಈಗ ಎಲ್ಯಾರ ಬೇ ಸಂಘನ್ಯಾಗ ಸಾಲಾರ ತೆಗಿಸ್ಕೊಡ್ತೀಯ ನೋಡು. ಧರ್ಮಸ್ಥ ಸಂಘ ಐತಲ್ಲ ಬೇ, ನಂಗೆ ಅದ್ರಾಗ ಸಾಲ ತೆಗಿಸ್ಕೊಡ್ತೀಯನ ಬೇ?
ಏನು ಹೇಳಕತ್ತೀಯಪ್ಪ? ಸಾಲನ ಎಷ್ಟು ಬೇಕಪ್ಪ?
ಯವ್ವ, ಅದು ನನಗೆ ನನಗೆ ಒಂದು ತೊಂಬತ್ತರಿಂದ ಒಂದು ಲಕ್ಷ ತನಕ ಬೇಕ್ಯವ್ವ.
ಏನು ಹೇಳಕತ್ತಿ ಮಗನ? ಒಂದು ಲಕ್ಷ ರೂಪಾಯ? ಯಪ್ಪ, ಒಂದು ಲಕ್ಷ ಅಂದ್ರೆ ಎಲ್ಲಿಂದ ಕೊಡುನು ನನ್ನ ಮಗನ? ಅದಕ್ಕೆ ಬಡ್ಡಿ ಅಸಲ ಎಷ್ಟಾಕತ್ ಗೊತ್ತೈತನ?
ಯವ್ವ ನೋಡ್ಬಿ, ನಾನು ಬೆಳೆದ್ನಿ ಅಂದ್ರೆ ಅದ್ರ ದುಪ್ಪಟ್ಟು ಕೊಡ್ತೇನೆ ಬೇ, ನೀನು ಸಾಲ ಎಲ್ಲ ಹರಿದು ಬಿಡು ಅಂತೆ. ಪಟ ಪಟ ದುಡ್ಡು ತಂದು ನಿನ್ನ ಕೈಯಾಗ ಕೊಡಾಕತ್ತೀನಿ ಅಂದ್ರೆ ಸಾಲ ಕಿತ್ತು ಕಿನಾರೆ ಆಕತಿ. ಯವ್ವ ಒಂದೇ ಒಂದು ಸಲ ಬೇ, ನೀನು ಅಪ್ಪಂಗೆ ಹೇಳು ನೋಡು, ಇದನ್ನು ಮಾಡಿರಿ. ಹ್ಞೂ
ಆತ್ ನನ್ನ ಮಗನ, ನಾನು ನೀರು ಕಾಸಕ್ಕಿಡ್ತೀನಿ, ನೀ ಹೋಗಿ ಕಟಿಂಗ್ ಮಾಡಿಸ್ಕೊಂಬರು. ನೋಡೋಣ, ನಿಮ್ಮಪ್ಪ ಬರಲಿ ಸಂಜೆಕ್ಕ, ನಾ ಮಾತಾಡ್ತಾನೆ ಏನು ಅಂಬೋದು. ಯಪ್ಪ, ನಾವು ಎರಡು ದಿನ ಊರಿಗೆ ಹೊಂಟೀವಿ, ಮತ್ತು ನೀ ಎಲ್ಲಿ ಹೊರಗೆ ಹೊಂಟೇನ?
ಹ್ಞೂ ಬೇ, ನಾವು ಒಂದು ಎರಡು ದಿನ ದೋಸ್ತರು ಸೇರಿ ಗೋವಾಕ್ಕೆ ಹೊಂಟೇವಿ.
ಹ್ಞೂ ಆತು, ಹುಷಾರಾಗಿ ಹೋಗಿ ಬರ್ರಿ. ಕಟಿಂಗ್ ಪಟಿಂಗ್ ಮಾಡಿಸ್ಕೊಂಡು ಹೋಗಾತಿಂದ ಬಾ. ಹ್ಞೂ ನಾಳೆ ಹುಷಾರಾಗಿ ಹೋಗಿ ಬರ್ರಿಪ್ಪ. ಕುಡಿದು ಪಡಿದು ಮಾಡೋದು ಮಾಡ್ತಿರ್ತಾರ ದೋಸ್ತರದು ಎಲ್ಲ, ಅವ್ರ ಜೋಡಿ ಕೆಟ್ಟ ಚಟಕ್ಕೆ ಬೀಳ್ಬೇಡ ಏನ?
ಯವ್ವ ಇಲ್ಲ ಬೇ, ನಾ ಯಾಕೆ ಕೆಟ್ಟ ಚಟಕ್ಕೆ ಬೀಳಿ, ನನಗೆಲ್ಲ ಡೀಸೆಂಟ್ ಐತೆ ತಗೋ, ನಂಗೆ ತಿಳುವಳಿಕೆ ಐತಿ, ನೀ ನನಗೆ ಹೇಳಕ್ಕೆ ಬರ್ತೀಯಲ್ಲ ಬೇ.
ಹ್ಞೂ ಆಯ್ತಪ್ಪ, ಹೋಗಿ ಕಟಿಂಗ್ ಮಾಡಿಸ್ಕೊಂಬರೋ. ಹ್ಞೂ ನನ್ನ ಮಗ ಏನೋ ಒಂದು ಬಿಸ್ನೆಸ್ ಮಾಡ್ತಾನ ನೋಡೋಣ, ದೇವ್ರ ದಯದಿಂದ ಎಲ್ಲ ಒಂದು ಚಲೋ ಆದ್ರಷ್ಟು ಸಾಕ. ಒಬ್ಬರು ನನ್ನ ಪ್ರೀತಿಯ ಸಬ್ಸ್ಕ್ರೈಬರು ಕೇಳಿದ್ರು, ಇವರು ಶಾರದಾ ಅವರು ತಾಯಿ ಮನ್ಯಾಗೂ ಇಲ್ಲ ಗಂಡ ಮನ್ಯಾಗೂ ಇಲ್ಲ, ಯಾವ ಮನ್ಯಾಗ ಅದಾರ ಅಂತ ಹೇಳಿ. ಶಾರದಾ ಅವರ ಮನೆಗಳು ಏನಕ್ಕ ಗೊತ್ತೈತನ, ಈಗ ಗಂಡ ಮನ್ಯಾಗ ಅಲ್ಲಿ ಅಲ್ಲೂ ಬೇಡ ಅಲ್ಲೂ ಬೇಡ ಅಂತೇಳಿ ಮಕ್ಕಳು ದೊಡ್ಡವಾಗನ ಶಾರದಾ ಅವರು ಇಪ್ಪತ್ತು ವರ್ಷದ ನಂತರ ಅಂತ ತೊಗೊಂಡಿದ್ದೇವೆ ನಾವು. ಅದಕ್ಕೆ ಮನಿನೂ ಮಾರಿ ಬ್ಯಾರೆ ಕಡೆ ಬಂದು ಕಟ್ಕೊಂಡಿರ್ತಾರ ಅವರು. ಅದೇ ಇದು ಮನೆ. ಸರಿ ರೀ. ಅಯ್ಯೋ, ನನ್ನ ಮಗ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗ್ಯಾನ್ರಿ. ನಿಮ್ಮ ಜೊತೆ ಮಾತಾಡ್ಕೊಂತ ಕುಂತಂದ್ರ ಬಂದಾಮ ಓದಿರ್ತಾನ ನನ್ನ ಮಗ, ತಿರ್ಸೈತದಾನ. ನೀವೇನ್ರಿ ಒಂದೊಂದು ಮಾತಾಡಿಸ್ತೀರಿ, ನನ್ನ ಒಂದೊಂದು ಕ್ವಶನ್ ಕೇಳ್ತೀರಿ. ಪಟ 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 ಒಂದು ಹತ್ತು ಕ್ವಶನ್ ಕೇಳಬೇಕ್ರಿ. ಲೈವ್ ಬರ್ತೀನಿ, ಯಾರು ಜಾಯ್ನ್ ಆಗಲ್ಲ. ಹತ್ತು ಸಾವಿರ ಜನ ವೀಡಿಯೋ ನೋಡ್ತೀರಿ, ಲೈವಲ್ಲಿ ಇಪ್ಪತ್ತು ಜನ ಇರೋದಿಲ್ಲ. ಏನೇನೋ ಅಂತೀರಪ್ಪ. ಸರಿ, ನಾ ಬಡಾನ ಹೋಗಿ ನೀರು ಕಾಸಿ ಬರ್ತೀನಿ. ನನ್ನ ಮಗ ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ತಾನ್ರಿ, ಟಾಪಾಗಿ ಬರ್ತಾನ್ರಿ ಟಾಪಾಗಿ. ಮಾತ್ರಿಪ್ಪ, ಮೊದಲಿದ್ದ ನೀರಲ್ಲಿನ ತೊಗೊಂಡಿರಲ್ಲ, ಅದ ಮನ್ಯಾಗ ಇದ ಮನ್ಯಾಗ ಎಲ್ಲ ಒಂದೇ ಥರ ತೊಗೊಳತ್ತಾರಲ್ಲ ಹೆಂಗ್ರಿ ಅಂತ ಕೇಳಬೇಡ್ರಿ. ನೀರಲ್ಲಿ ಹುಡಿ ಕುಡಿಕಿಟ್ ನೀ ಸಿಗ್ವಾತು, ಇನ್ನೇನಾಕತಿ? ಇದ್ದದ್ದನ್ನು ತೊಗೊಂಡ ವೀಡಿಯೋ ಮಾಡೋದು ಕತಿ ಒಂದು ಮಾಡೋದು ಇರ್ತೈತಲ್ರಿ. ಹಾಗಾಗಿ ಕತಿ ಮಾಡಾಕ ಈ ನೀರುಳ್ಳಿ ತೊಗೊಂಡೇನಿ. ಮೊದಲಿದ್ದದ ನೀರುಳ್ಳಿ ತೊಗೊಂಡಾರಲ್ಲ, ಮತ್ತು ಈ ಎಲ್ಲ ಹಿಂಗೆ ಮಾಡ್ತಾರಲ್ಲ ನೀವು, ಇದು ಸರಿ ಏನಂತ ಕೇಳಕ್ಕೆ ಹೋಗ್ಬೇಡ್ರಿ. ಸಿಗಲಿಲ್ಲ, ಮತ್ತು ಇವ ಒಳ್ಳೊಳ್ಳೆ ತೆಗೆದ್ರೆ ಇವ ಒಳ್ಳೊಳ್ಳೆ ಬರಾಕತ್ತಾವ, ಅದಕ್ಕೆ ಇದ್ದದ್ದು ತೊಗೊಂಡೇನ್ರಿ. ಬೇಸರ ಮಾಡ್ಕೋಬೇಡ್ರಿ. ಕತಿ ಒಂದು ನಿಮ್ಗೆ ಇಷ್ಟ ಆದ್ರೆ ಸಾಕಲ್ಲಲ್ರಿ. ಹ್ಞೂ ಬರ್ರಿ ಕತಿ ನೋಡೋಣ. ಅಯ್ಯವ್ವ, ಕಟ್ಟಿಗೆ ನೋಡ್ರಿ ಹಸಿವದಾವ, ಮಾಡಿ ನೋಡ್ರೆ ಸಾಕಟ್ಟಾಕೈತಿ. ಕಟ್ಟಿಗೆ ಈ ಥರ ಕೇಳ್ಬೇಕು. ಇನ್ನೂ ಬಂದಿಲ್ಲ ಇವರು. ಇವ್ ನೋಡ್ರಿ ಕಟಿಂಗ್ ಮಾಡಿಸ್ಕೊಂಡ್ ಬರ್ತಾನೆ. ನಾನು ಹೊಳ್ಳಿ ನೀರು ಕಾದು ಕುದಿಯಾಕತ್ತ ಕೊತ್ತ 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 ಇವ್ ಇನ್ನೂ ಬರವಲ್ಲ. ಉಫ್ ಉಫ್ ಉಫ್, ಕಟ್ಟಿಗೆ ಹಸಿ ಅದ ಊರಿ ಎತ್ತಿತ್ತು. ನೀರು ಕಾದವನಂತ ಮಾಡ್ತಾನೆ ನೋಡ್ರಿ, ನೀರ ಕಾದಿಲ್ಲ. ಇವಾಗ ಕೆಂಡದಂಗೆ ಕುದಿಯಾಕದ ಅನ್ಕೊಂಡು ನನ್ನ ಹುಚ್ಚಿ ಹಂಗೆ. ಅಯ್ಯೋ ಶಿವನ, ನನ್ನ ಮಗ ಬರು ಹೊತ್ತಾತು, ಬೈದ ಬಿಡ್ತಾನೆ. ಯವ್ವ ಬಂದವನ, ಅವ ಬರುಕ್ಕ ನೀರು ಹೆಂಗಾರ ಮಾಡಿ ಕಾಸ್ಬೇಕು. ಉಫ್, ಹೋಗ್ಯಾರ ಮಕ್ಕಕ್ಕ ಬರಾಕತ್ತೈತಿ.
ಯವ್ವ.
ಯಾರ ತಮ್ಮ ನೀವು?
ಯವ್ವ, ನಾನ ಬೇ ನಿನ್ನ ಮಗ. ಅಷ್ಟು ಗುರ್ತತ್ವತನ?
ಯಪ್ಪ ಸಂಜೆ, ಎಟ್ಟೊಂದು ಚಂದ ಕಾಣಕತ್ತೀವ ನನ್ನ ಮಗನ. ನಂದ ದೃಷ್ಟಿ ಕಾಣ್ತತೆ ಯಪ್ಪ ನಿನಗ. ದೊಡ್ಡ ಆಫೀಸರ್ ಆಫೀಸರ್ ಕಣ್ಣಂಗೆ ಕಾಣಕತ್ತಿಯಲ್ಲೋ ಯಪ್ಪ. ಅಟ್ಟಿ ಚಂದ ಕಟಿಂಗ್ ಆಗಿತ್ತು ನೋಡ ಯಪ್ಪ. ಇಷ್ಟು ದಿನ ಈ ಕಟಿಂಗ್ ಮಾಡಿಸಿರ್ಕಿಲ್ಲ, ಸಣ್ಣ ಹುಡುಗರ ಗತೆ ಮಾಡಿಸ್ಬಿಡ್ತಿದ್ದು. ಯವ್ವ, ಎಷ್ಟು ಚಂದ ಕಾಣಕತ್ತೈತೆ ಯಪ್ಪ. ನೀನರ ದೊಡ್ಡ ಆಫೀಸರ್ ಈಗ ಕಣ್ಣಂಗೆ ಕಾಣಕತ್ತೀವ ನನ್ನ ಮಗನ. ನಂದ ಕಣ್ ಬರ್ತೈತಿ. ತಾಯಿ ಕಣ್ಣು, ನಾಯಿ ಕಣ್ಣು, ಎಲ್ಲಾರ ಕಣ್ಣು ತೂ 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 ತೂ. ಅಲ್ಲ, ಆ, ಈ- ಈ- ನೀರ ಇನ್ನೊಂದು ಸ್ವಲ್ಪ ಉರಿ ಹಸ್ತಾನಪ್ಪ. ಒಟ್ಟ ಹಸಿ ಕಟ್ಟಿಗೆದಾವು, ಹತ್ತವಲ್ಲ. ಒಂದು ಈಟ್ ಕುಂಡ್ರ ನನ್ನ ಮಗನ.
ಯವ್ವ, ನಾನು ಟವಲ್ ಸುತ್ಕೊಂಡ್ ಬಂದ್ಬಿಟ್ಟನ. ನಂಗೆ ಇಲ್ಲಿ ಹಿತ್ಲಾಗ ನಿಂದ್ರಾಕ ಹೋಗಲ್ಲ. ಮಾಡ್ ಮಾಡೈತ್ ಮೊದ್ಲ. ನಾಳೆ ನಮ್ಮ ದೋಸ್ತರ ಜೋಡಿ ಹೋಗ್ಬೇಕು. ನಾ ಹೋಗಿ ಒಂದಿಟ್ಟು ಮಾತುಕತೆ ಮಾಡ್ಬೇಕು. ಅದಕ್ಕೆ ನೀ ಅದು ಸರಿ ಇಲ್ಲ ಒಂದಿಟ್ಟು ಸರಿ ಬೇತತು. ಉಫ್ ಉಫ್ ಉಫ್.
ಈ ಥರ ಹೆಚ್ಚಾಡಗ್ಲಿ. ನಾನು ಒಂದು ಗಂಟೆಯಿಂದ ಉಫ್ ಉಫ್ ಅಂತ ಉಬೇ ಬಾತನು. ಒಂದು ಈಟ್ ಹತ್ತಿಲ್ಲ, ನೀ ಬಂದು ಎರಡು ಸಲಕ ಉಸ್ ಉಸ್ ಅನ್ಕೊಡ್ದು ಹತ್ತಲ್ಲ ಯಪ್ಪ. ಅವಾಗಿಂದ ಆಗಿರ್ ನೀನ ಹಚ್ಚಕ್ಕಿದ್ದಲ್ಲ ನನ್ನ ಮಗನ.
ಹ್ಮ್ ನಾನು ಉರಿ ಹತ್ತ ಕುಂದರ್ಸ್ಬೇಕಂತ ಮಾಡಕತ್ತೀನಿ ಬೇ. ಹಾಂ, ನಾನು ಜಳಕ ಮಾಡ್ಬರ್ತೇನೆ ಕಪ್.
ಯವ್ವ, ನನ್ನ ಮಗ ನಂದ ಕಣ್ಬರ್ತೈತಿ, ರಾಜ್ಕುಮಾರ್ ಕಣ್ಣಂಗೆ ಕಾಣಕತ್ತಾನ.
ಯವ್ವ, ಜಳಕಾತು, ನಾಲ್ ಬಿ ಹಾಕೊಂಡು ಬರ್ತೀನಿ. ನಂಗಟ ಚಾಪ ಮಾಡ್ತೀನ ಬೇ.
ಹ್ಞೂನಪ್ಪ, ನೀ ಅರ್ಬಿ ಹಾಕೊಂಬರ್ಗು, ನಾನು ಚಾ ಅದು ಮಾಡ್ತೇನೆ. ಅಯ್ಯೋ ನನ್ನ ಮಗನ, ಆ, ಸಾಹೇಬ್ ಸಾಹೇಬ್ ಕಣ್ಣಂಗೆ ಕಾಣಕತ್ತಿ ನೋಡಿಪ್ಪ. ನನ್ನ ಜೀವನದಾಗ ಅನ್ಕೊಂಡ್ರಿ ಕೆಲವು ನನ್ನ ಮಕ್ಕಳು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಾರು, ನನ್ನ ಮಕ್ಕಳು ಇಷ್ಟು ದೊಡ್ಡ ಇದಾಗ್ಲೇ ಇರ್ತಾರು, ನಾನು ಆ, ಈ ಮಕ್ಕಳಿಂದಾರ ಚಲೋ ಕಾಣ್ತಾನೆ ಅನ್ನೋದು ನನ್ನ ಕನಸು ಮನಸ್ಸಿನಾಗ ಅನ್ಕೊಂಡ್ರಿ ಮಗನ. ಎಷ್ಟು ಚಂದಾರ ಕಾಣಕತ್ತಿಯಪ್ಪ, ನಂದೇ ದೃಷ್ಟಿ ಬೀಳ್ತತೆ ನಿನಗೆ. ಯವ್ವ, ನನಗೂ ಒಂದು ಆಸೆ ಇತ್ತು, ಒಂದು ಕನಸಿತ್ತು ಬಿ, ನಾನು ಇದೇ ಥರ ಇರಬೇಕು, ಹಿಂಗೆ ಬೆಳಿಬೇಕು ಅನ್ನೋ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನನ್ನ ಆಸೆ ಇತ್ತು. ಯವ್ವ, ನಾಳೆ ನಾ ಗೋವಾಕ್ಕೆ ಹೋಗಿ ಬರ್ತಾನಲ್ಲ, ನೀನು ಚಿಗ ಒಂದು ಇದನ್ನ ಮಾಡಿ ಬರ್ತಾನಂದು ಹೋಗಿ ಮಾಡಿ ಬಾ, ನಾ ಬೇಡ ಅನ್ನಂಗಿಲ್ಲ. ಆದ್ರೆ ಒಂದು ಬಂದ ಮೇಲೆ ನನಗೆ ರೊಕ್ಕ ಇಸು ಕೊಟ್ಟೆ ಅಂದ್ರೆ ಬಿ, ನಾ ಫಸ್ಟ್ ನಮ್ಮ ಮನೆಗೆ ತರ್ತಾನೆ ಬಿ ಫ್ರಿಜ್, ಸೆಕೆಂಡ್ ಹ್ಯಾಂಡ್ ತರ್ತಾನೆ ಯವ್ವ, ಏನು ಅನ್ಕೋಕೆ ಹೋಗ್ಬೇಡ ಮತ್ತೆ. ಆತು ನನ್ನ ಮಗನ, ನಿನ್ನಿಂದ ಏನು ತಂದ್ರು ನಂಗೆ ಖುಷಿನೇಪ್ಪ. ನೀವೊಂದು ಮುರುಕ ತಂದ್ರು ನಂಗೆ ಖುಷಿನ. ಸೆಕೆಂಡ್ ಹ್ಯಾಂಡ್ರ ಆತು, ಏನಾರ ಆತು ನನ್ನ ಮಗನ.
ಹ್ಞೂ ಬೇ, ಫಸ್ಟ್ ಹೊಸಾಗ ಕ್ಯಾರೆಕ್ಟರ್ ಈ ಗೊಂಬಿನ ರೆಡಿ ಮಾಡ್ಕೋತೀವಲ್ಲ ನಾವು, ಆವಾಗ ಅದು ಹುಡುಗಿ ದನಿನೇ ಇರ್ತೈತಿ. ನಾವು ಸೆಟ್ಟಿಂಗ್ ಮಾಡ್ಬೇಕಾಗಿರ್ತೈತಿ. ಅವಸರದಾಗ ನಾವು ಮಾತಾಡುವಾಗ ಸೆಟ್ಟಿಂಗ್ ಮಾಡೋದು ಮರ್ತಿರ್ತೀವಿ. ಅದಕ್ಕೆ ಅದು ಒಂಥರ ಹುಡುಗಿ ದನಿಗತಿ ಕೇಳೈತಿ. ಯವ್ವ, ಮತ್ತು ಲಕ್ಷ್ಮಿಗೆ ಫೋನ್ ಹಚ್ಚಿದ್ದಿಲ್ಲ ಬೇ, ಆರಾಮದ ಅಂತನ? ಅಪ್ಪ ಹೋಗಿ ಗಲಗಲ ಮಾಡಿ ಬಂದಿದ್ದಲ್ಲ.
ಯಪ್ಪ, ಆಕಿ ಭಾಳ ಇದದ ತಗೋ, ತಿಳುವಳಿಕೆ ಆಕ್ಯದ. ನಿಮ್ಮ ಅಪ್ಪ ಹೋಗಿ ಓಣ್ಯಾಗ ನಿಂತು ಗಲಗಲ ಸೌಂಡ್ ಮಾಡಿ, ಹಾಂ ಓಣ್ಯಾಗ ಮಂದಿ ಎಲ್ಲ ಕೇಳುವಂಗೆ ಒದ್ರ್ಯಾಡಿ, ಮತ್ತು ಮನೆಗೆ ಹೋಗಿ ಒದ್ರ್ಯಾಡಿ ಹಳೆ ಅಂದ್ರನ ಬಡಿಯಾಕ ಹೋಗಿದ್ದಂತ. ಬಡಿಯಾಕ ಹೋಗಿ ಮತ್ತು ಅವ್ರ ಅವ್ವ ಅವರಪ್ಪ ಏನು ಬಡ್ದ ಕೊಂದ ಬಿಡ್ತೇನೆ ನನ್ನ ಮಗನ ಅಂದ್ರಂತ. ಆಮೇಲೆ ಬಿಟ್ಟ ಕಸ ಈಕಿಗೆ ಬಂದ ಕೇಳಿದಂತ, ಮತ್ತು ನೀ ಏನು ಮನೆಗೆ ಬರ್ತೀಯೋ ಇಲ್ಲೋ ಈಗ ಹೇಳ್ಬಿಡಂತೆ. ಆಕಿ ನಾ ಬರೋದಿಲ್ಲ, ಗಂಡನ ಬಿಟ್ಟು ಬಂದನ ಬಂದ ಅದಾಳಂತೆ ತವ್ರ ಮನ್ಯಾಗ, ಮಾತು ಅನಿಸ್ಕೊಳಕ್ ನಂಗೆ ಇಷ್ಟ ಇಲ್ಲಪ್ಪ, ಆ, ಕಷ್ಟನೂ ಸುಖನ ಇಲ್ಲೇ ಇದ್ದು ಜೀವನ ಮಾಡ್ತಾನಂದಂತ. ಅದಕ್ಕೆ ಸಿಟ್ಟು ಬಂದು ಅತ್ತು ಕೇಳಿಲ್ಲ ಇತ್ತು ಕೇಳಿಲ್ಲ, ಬಂದು ನನ್ನ ಜೊತೆನೂ ಮಾತಾಡಿಲ್ಲ, ಸುಮ್ಮ ಮನೆ ಬಿಟ್ಟು ದಗದಕ ಹೋಗಿಬಿಟ್ಟೈತಿ.
ಯವ್ವ, ನೀ ಅಪ್ಪನ ಕಳ್ಸಿದೆ ಅಂದ್ರೆ ಇದ ಹಾಡ. ಅದಕ್ಕೆ ಏನೇ ಇದ್ರು ಮಾತಾಡ್ದು ಕಾತಾಡ್ದು ಇದ್ರೆ ನೀನೇ ಹೋಗಿ ಮಾತಾಡ್ಬಿ. ನಾವಾದ್ರೆ ಸಣ್ಣವ್ರು ಆಕ್ಕಿವಿ, ಯಾಕೆ ಎಷ್ಟೋ ಆದ್ರೂ ನಮ್ಗೆ ಅಕ್ಕಳ.
ಏನೋ ಮಾತಾಡೋದು ಕಾತಾಡೋದು ಇದ್ರೆ ನೀ ಹಿರಿಯಕ್ಕೆ ನೀ ಹೋಗಿ ಮಾತಾಡಕಲ್ಕು. ಅವ್ನ ಅಪ್ಪನ ಕಳಿಸ್ತಿಲ್ಲ, ಅವ್ನು ಹುಯ್ ಹುಯ್ ಮಾಡಿ ಇದ್ದದ್ದು ಮಾನ ಮರ್ಯಾದೆ ತೆಗೆದು ನಮ್ಮ ಒಬ್ರಿಗಿಬ್ರು ಎಲ್ಲ ತೆಗೆದು ಮನೆಗೆ ಬರ್ತಾನ. ಆ ತಗೋಬೆ ಆಕಿದು ಇನ್ನೊಂದು ದಿನ ಮಾತಾಡಿರಾತು. ನಾನು ಬಂದ್ಮೇಲೆ ಬೇಕಾರೆ ಇಬ್ರಿಗೂ ಸೇರಿ ಊರಿಗೆ ಹೋಗಿ ಬಂದ್ರಾತು ಬೈಕ್ ಮೇಲೆ. ಈಗ ನನಗೆ ದೋಸ್ತರ ಜೋಡಿ ಮಾತಾಡೋದೈತಟ, ನಾಳೆ ಹೋಗೋದು ಮಾತಾಡ್ಕೋತೀವಿ. ನಂಗೆ ಚಾ ಅಲ್ಲೇ ಕೋಲೆದಾಗ ತೊಗೊಂಬಾಬಿ, ನಾ ಅಲ್ಲೇ ಇರ್ತೇನೆ ರೂಮ್ನ್ಯಾಗ. ಹ್ಞೂ.
ಹ್ಞೂ, ಆಯ್ತು ತಗೋ ಬಾ.